ಸ್ನೇಹಿತರೆ ನಮಸ್ಕಾರ. ಒಂದು ಜಾಗ ಇದೆ, ಬನ್ನಿ ಹೋಗ್ಬರೋಣ. ಅಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದ್ದಾವೆ. ಅದು ರಸ್ತೆ, ಅದು ಫುಟ್ಪಾತು, ಪಾದಚಾರಿ ಮಾರ್ಗ, ಜನಗಳು ಓಡಾಡುವ ರಸ್ತೆ ಅದು. ಎಲ್ಲಿ, ಯಾವ ಜಾಗ ಮತ್ತು ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಯಾಕೆ ಇವರಿಗೆ ಆ ಗೋಡನ್ಗಳು ಇಲ್ವ ಹಂಗಾದ್ರೆ? ಇವರು ಯಾಕೆ ಇದನ್ನು ಈ ರಸ್ತೆಯನ್ನು ಗೋಡನ್ನಾಗಿ ಮಾಡ್ಕೊಂಡು ಇದಕ್ಕೆ ಪರ್ಮಿಷನ್ ಕೊಟ್ಟರು ಯಾರು? ಇದಕ್ಕೆ ಅನುಮತಿ ಕೊಟ್ಟರು ಯಾರು? ಹಂಗಾದ್ರೆ ಇದರಿಂದ ಈ ಪೊಲೀಸ್ನವರಿಗೆ ಎಷ್ಟು ಸಿಗುತ್ತೆ? BBMP ಅವ್ರಿಗೆ ಎಷ್ಟು ಸಿಗುತ್ತೆ? ಇದು ಜಾಗ ಯಾರ್ದು? ಈ ಥರ ಒಂದು ಅವ್ಯವಹಾರ ಮಾಡ್ಕೊಳ್ಳೋಕ್ಕೆ ಈ ಜಾಗ ಬೇಕಾ ಇದು? ಯಾಕೆ ಅವ್ರದ್ದಾಗಿರ್ತಕ್ಕಂಥ ಗೋಡನ್ಗಳು ಇರ್ತವೆ, ಅಲ್ಲೆಲ್ಲ ವ್ಯವಸ್ಥೆಗಳು ಇದು ಮಾಡ್ಕೋಬೇಕಲ್ವ? ಈ ರೀತಿ ರೋಡಲ್ಲಿ ಮಾಡಂಗಿದ್ರೆ ಎಲ್ಲ ರೋಡಲ್ಲೇ ಮನೆ ಕಟ್ಕೊಳಕ್ಕೆ ಬಿಟ್ಬಿಡಿ. ಈಗ ಇರೋ ಬೆಂಗಳೂರಲ್ಲಿ ಇರೋ ಚಿಕ್ಕ ಚಿಕ್ಕ ರೋಡ್ಗಳಲ್ಲಿ, ಏನು ಭಯಂಕರ ಏನು 100 ಫೀಟ್ ರೋಡ್ ಇಲ್ಲ ಬೆಂಗಳೂರಲ್ಲಿ. ಈ ಇರೋ ಚಿಕ್ಕ ಚಿಕ್ಕ ರೋಡಲ್ಲಿ ಇಷ್ಟೊಂದು ಟ್ರಾಫಿಕ್ ಮಾಡ್ಕೊಂಡು, ಸಂಚಾರ ದಟ್ಟಣೆ ಮಾಡ್ಕೊಂಡು ಅಲ್ಲಿ ಗಾಡಿಗಳು ಓಡಾಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ.
ಪ್ರಿಯ ವೀಕ್ಷಕರೇ ನೋಡಿ, ಇದು ಮೆಜೆಸ್ಟಿಕ್ಕಿಂದ ಬಸ್ ನಿಲ್ದಾಣದಿಂದ ಮಲ್ಲೇಶ್ವರಂ ಕಡೆಗೆ ಹೋಗುವ ರಸ್ತೆ. ಎಡಗಡೆ ಬಂದರೆ ಶ್ರೀರಾಮ್ಪುರ ಕಡೆಗೆ ಬರುವ ರಸ್ತೆ, ಸೀದಾ ಹೋದರೆ ಮಲ್ಲೇಶ್ವರಂ ಕಡೆಗೆ ಹೋಗುತ್ತೆ. ಇಲ್ಲಿ ಎಡಗಡೆ ತಗೊಂಡ್ರೆ ಇದು ಫುಟ್ಪಾತ್. ಇದು ಯಾರಪ್ಪಂದು ಜಾಗ ಅಲ್ಲ, ಸಾರ್ವಜನಿಕರ ಜಾಗ. ಇದು BBMP ಅವ್ರದ್ದಲ್ಲ, ಪೊಲೀಸ್ನವ್ರದ್ದಲ್ಲ. ಇದು ಜಾಗ ಸಾರ್ವಜನಿಕರ ರಸ್ತೆ, ಫುಟ್ಪಾತು, ಪಾದಚಾರಿ ಮಾರ್ಗ. ಇಲ್ಲಿ ಸಂಚಾರಿ ಪೊಲೀಸ್ನವ್ರು ನಿಂತ್ಕೊಂಡಿದ್ದಾರೆ. ಏನಕ್ಕೆ ನಿಂತ್ಕೊಂಡಿದ್ದಾರೆ? ದಂಡ ಹಾಕಕ್ಕೆ ನಿಂತ್ಕೊಂಡಿದ್ದಾರೆ. ಅಂದರೆ ಇದು ಇವ್ರು ಹಿಂದಗಡೆ ನಡೀತಿರೋದು ಏನು ಗೊತ್ತಿಲ್ಲ ಪಾಪ ಅವರಿಗೆ. ಗೊತ್ತಿಲ್ಲದಂಗೆ ನಿಂತ್ಕೊಂಡು ಅಲ್ಲಿ ಹೆಲ್ಮೆಟ್ ಇಲ್ದವ್ರನ್ನ, ಸಿಗ್ನಲ್ ಜಂಪ್ ಮಾಡಿದವ್ರನ್ನ ಇನ್ನೇನೋ ದಂಡ ಹಾಕ್ಬಿಟ್ಟು ಕಳಿಸ್ತಾರೆ. ಆಮೇಲೆ ಇದು ಕಣ್ಣಿಗೆ ಕಾಣಿಸಲ್ಲ ಅವರಿಗೆ. ಪ್ರತಿದಿನ 365 ದಿವಸ ಕೂಡ ಇದು ಇಲ್ಲಿ ಅಕ್ರಮವಾಗಿ ಈ ದಂಧೆ ನಡೀತಾ ಇದೆ. ಏನಪ್ಪ ಇದು ದಂಧೆ ಅಂದರೆ, ಇದು ಫುಟ್ಪಾತ್ ಜಾಗ, ಇದು ಯಾರಪ್ಪಂದಲ್ಲ. ಇವರಿಗೆ ಗೋಡನ್ ಇರ್ತವೆ, ಆ ಗೋಡನಲ್ಲಿ ಈ ವ್ಯವಹಾರ ಮಾಡ್ಕೋಬೇಕು. ಈ ರೋಡಲ್ಲಲ್ಲ, ಈ ರಸ್ತೆಯಲ್ಲ, ಜನಗಳಿಗೆ ತೊಂದರೆ ಕೊಟ್ಕೊಂಡು ಮಾಡೋದಲ್ಲ. ಇವತ್ತು ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾರೆ ಅಸಮರ್ಥ ಗೃಹ ಮಂತ್ರಿಗಳು ಅಂತಂದೇಳಿ. ಅಸಮರ್ಥ ಮಂತ್ರಿಗಳು ಅಂತಂದೇಳಿ ಯಾರನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅಸಮರ್ಥರು ಯಾರು ಅನ್ನೋದು. ಗೊತ್ತಾಯ್ತಾ? ಇದನ್ನು ನಿಮ್ಮ ಕೈಲೇ ಖಾಲಿ ಮಾಡ್ಸೋಕ್ಕಾಗ್ತಾ ಇಲ್ಲ. ಇದು ಮಾಡೋದು ತಪ್ಪು. ಈ ಏನಿವತ್ತು ಲಗೇಜ್ ಇದೆಯಲ್ಲ, ಇದು ಲಾರಿಲಿ ತುಂಬ್ತಾ ಇಲ್ಲ. ಈ ಲಗೇಜನ್ನು ರಾತ್ರಿ ಹೊತ್ತು ಹೋಗುವ ಬಸ್ಸು, ರಾತ್ರಿ ಪ್ರಯಾಣ ಮಾಡ್ತಾವಲ್ಲ, ಹೈದ್ರಾಬಾದ್ದು, ಮಂಗಳೂರು, ಇನ್ನೆಲ್ಲೆಲ್ಲಿಗೋ ಹೋಯ್ತವೆ ಪ್ರೈವೇಟ್ ಬಸ್ನವರು. ಆ ಬಸ್ಸುಗಳಲ್ಲಿ ತುಂಬ್ಕೊಂಡು ಹೋಗೋಕ್ಕೆ ಲಗೇಜನ್ನು ಇಲ್ಲಿಟ್ಟಿದ್ದಾರೆ. ಮತ್ತು ಲಾರಿಗಳು ಯಾಕಿರ್ತವೆ, ಟ್ರಕ್ಕುಗಳು ಯಾಕಿರ್ತವೆ, ಮತ್ತು ಈ ಎಲ್ಲ ಬಸ್ಸಲ್ಲೇ ಲಾರಿಗಳು ಕ್ಯಾನ್ಸಲ್ ಮಾಡ್ಬೋದು ಬೋದಲ್ಲ. ಮತ್ತಿನ್ನು ಬಸ್ಸುಗಳು, ಎಲ್ಲ ಲಗೇಜು ಬಸ್ಸಲ್ಲೇ ತುಂಬ್ಕೊಂಡು ಹೋಗಂಗಿದ್ರೆ ಮತ್ತು ಲಾರಿಗಳು ಏನಕ್ಕೆ? ನೋಡಿ, ಅದೇ ಲಾರಿಲೇ ತಗೊಂಬಂದು, ಚಿಕ್ಕ ಚಿಕ್ಕ ವ್ಯಾನಲ್ಲಿ ತಗೊಂಬಂದು ನೋಡಿ, ಸಂಚಾರಿ ಪೊಲೀಸ್ನವರು ದೊಡ್ಡದಾಗಿ ಏನೋ ಸಿಗ್ನಲ್ ಜಂಪ್ ಮಾಡಿರೋರ್ನ, ಹೆಲ್ಮೆಟ್ ಇಲ್ದವ್ರನ್ನ ಭಯಂಕರ ಕೇಸ್ ಹಾಕ್ತಾರೆ, ಅವ್ರನ್ನ ಬಿಡೋದೇ ಇಲ್ಲ. ಗೊತ್ತಾಯ್ತಾ? ಇದು ಯಾಕೆ ಇವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಸಂಚಾರಿ ಪೊಲೀಸ್ನವ್ರು ಇಲ್ಲೇ ಇರ್ತಾರೆ, ಪ್ರತಿದಿನ ಇಲ್ಲೇ ಇರ್ತಾರೆ. ಇದು ಪ್ರತಿದಿನ ನಡೆಯುತ್ತೆ. ಇದು ಯಾರಪ್ಪನ ಜಾಗ ಇದು? ಇವ್ರಿಗೆ ಗೋಡನ್ಗಳು ಇರ್ತಾವಲ್ಲ, ಅದರಲ್ಲಿ ಮಾಡ್ಕೋಬೇಕಲ್ಲ. ರೋಡಲ್ಲಿ ಯಾಕೆ ಪರ್ಮಿಷನ್ ಕೊಟ್ಟಿರೋರು ಯಾರು? ಸರ್ಕಾರ ಇವ್ರಿಗೆ ಏನಾರ ಪರ್ಮಿಷನ್ ಕೊಟ್ಟಿದೆಯಾ? ಅಂದರೆ ಪೊಲೀಸ್ನವರಿಗೆ ಮತ್ತು ಸಂಚಾರಿ ಪೊಲೀಸ್ನವ್ರಿಗೆ ಏನಾರ ಕೊಟ್ಟುಬಿಟ್ರೆ ಏನು ಬೇಕಾದ್ರೂ ಮಾಡ್ಕೋಬೋದು ರಸ್ತೆಲಿ. ಹಂಗಾದ್ರೆ ಬೇರೆಯವ್ರು ಮತ್ತೆ ತರಕಾರಿ ಮಾಡೋಕ್ಕೆ ಬಿಡಲ್ಲ, ಸೊಪ್ಪು ಮಾರಕ್ಕೆ ಬಿಡಲ್ಲ, ಇನ್ನೇನೋ ಮಾರಕ್ಕೆ ಬಿಡೋದಿಲ್ಲ, ಹಣ್ಣು ಮಾರಕ್ಕೆ ಬಿಡೋದಿಲ್ಲ, ಇಂಥವಕ್ಕೆಲ್ಲ ಯಾಕೆ ಬಿಡ್ತಾ ಇದ್ದೀರಾ? ಅದು ಇದು ಎಂಥ ರಸ್ತೆ ಇದು ಇಲ್ಲಿ? ಇವ್ರಿಗೇನು ಗೋಡನ್ ಇಲ್ವ ಇವರಿಗೆ? ಯಾಕೆ ಇದನ್ನು ಮಾಡೋಕ್ಕೆ ಬಿಟ್ಟಿದ್ದೀರಾ ನೀವು? ಯಾರು ನಿಮಗೆ ಪರ್ಮಿಷನ್ ಕೊಟ್ಟಿರೋದು ಯಾರು? ಈ ಬಸ್ಸುಗಳಲ್ಲಿ ಇಂತಿಂಥ ಲಗೇಜ್ ತುಂಬ್ಕೊಂಡು ಹೋಗ್ತಾರೆ ಯಾರಾದ್ರೂ? ನೋಡಿ, ಬಸ್ಸುಗಳಲ್ಲಿ ತುಂಬ್ಕೊಂಡು ಹೋಗೋದು ರಾತ್ರಿ. ಬನ್ನಿ ನೀವು 6 ಗಂಟೆಗೆ, ಸಾಯಂಕಾಲ 5 ಗಂಟೆಯಿಂದ ಚಾಲಾಗುತ್ತೆ ದಿನ ದಿನ ಪ್ರತಿದಿನ 5 ಗಂಟೆಗೆ ಚಾಲಾಗುತ್ತೆ ಇದು. 5 ಗಂಟೆಯಿಂದ ರಾತ್ರಿ ಸುಮಾರು ಒಂದು 7-9 ಗಂಟೆವರೆಗೂ ಈ ಲಗೇಜನ್ನು ಬಸ್ಸಲ್ಲಿ ತುಂಬ್ತಾನೇ ಇರ್ತಾರೆ. ನೋಡಿ, ಗಾಡೀಲಿ ಹಾಕ್ಕೊಂಬಂದಿದ್ದಾರೆ. ಈ ಥರ ಗಾಡೀಲಿ ಹಾಕ್ಕೊಂಬಂದು ಇಲ್ಲಿ ಇಳಿಸ್ತಾರೆ ನೋಡಿ, ಇಳಿಸ್ತಾರೆ, ಇಲ್ಲಿ ಇಳಿಸ್ತಾರಲ್ವ ಇದನ್ನು? ಇದು ತಪ್ಪಲ್ವ ಮಾಡೋದಿದು? ಬಸ್ಸುಗಳು ಈ ಥರ ಲಗೇಜ್ ತುಂಬ್ಕೊಂಡು ಹೋದರೆ ಬಸ್ ಏನಾಗಬೇಕಾಗತ್ತೆ? ಪ್ರಯಾಣಿಕರೇ ನೋಡಿ, ನೀವೇನೋ ಸೇಫ್ಟಿ ಅಂತಂದು ಹೇಳ್ಬಿಟ್ಟು ಹೋಯ್ತಿರಲ್ಲ ಪ್ರೈವೇಟ್ ಬಸ್ಸುಗಳಲ್ಲಿ, ಈ ರೀತಿ ತುಂಬ್ಕೊಂಡು ಹೋಯ್ತಾರೆ ಪ್ರೈವೇಟ್ ಬಸ್ಸಲ್ಲಿ, ಮ್ಯಾಲೆ ಕೆಳಗೆ ಪಳಗೆ. ಬಸ್ಸಲ್ಲಿ ಲಗೇಜ್ ತುಂಬೋದು ಬರೀ ನಮ್ಮ ಬಟ್ಟೆಗಳು ಮಾತ್ರ. ಸಣ್ಣ ಸಣ್ಣ ಒಂದು 20 ಕೆಜಿ 25 ಕೆಜಿ ಒಳಗಡೆ ಇದ್ದರೆ ಮಾತ್ರ ಆ ಬಸ್ಸುಗಳಲ್ಲಿ ತುಂಬ್ಕೊಂಡು ಹೋಗಬೇಕು. ಈ ಥರ ಇರೋಬರೋ ಲಗೇಜೆಲ್ಲ ತುಂಬ್ಕೊಂಡು ಹೋಗೋಕ್ಕೆ ಬಸ್ಸುಗಳು ಅಲ್ಲ, ಅವು ಪ್ಯಾಸೆಂಜರ್ ಬಸ್ಸುಗಳು, ಜನಗಳನ್ನು ಕರ್ಕೊಂಡು ಹೋಗೋ ಬಸ್ಸುಗಳು. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಈ ಸಂಚಾರಿ ಪೊಲೀಸ್ನವರು ಎಲ್ಲ ಗೊತ್ತಿದ್ರೂ ಕೂಡ ಏನೂ ಗೊತ್ತಿಲ್ಲದಂಗೆ ಅಲ್ಲಿ ನಿಂತ್ಕೊಂಡಿದ್ದಾರೆ. ಟೂ ವೀಲರ್ಗೆ, ದ್ವಿಚಕ್ರ ವಾಹನವ್ರಿಗೆ, ಆಟೋದವ್ರಿಗೆ ಅದು ಇಲ್ಲ ಇದು ಇಲ್ಲ ಅಂತಂದೇಳಿ ಕೇಸ್ ಹಾಕ್ತಾರೆ. ಇದು ಅವರ ಕಣ್ಣಿಗೆ ಕಾಣಿಸೋದಿಲ್ವ? ಹಂಗಾದ್ರೆ ಇದು ಸರಿನಾ ಮಾಡೋದು?
ಇದು ಮಾಡೋದು ಸರಿನಾ? ಈ ರೀತಿ ಮಾಡೋದು ಸರಿನಾ? ಇದು ಲೀಗಲ್ಲ ಇಲ್ಲಿಗಲ್ಲ? ಇದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಯಾರು? ಮತ್ತು ಇದು ಗಾಂಧಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ದಿನೇಶ್ ಗುಂಡೂರಾವ್ ಅವರೇ, ನೀವು ಏನು ಮಾಡ್ತಾ ಇದ್ದೀರಿ? ದಿನ ಅಲ್ಲಿ ಓಡಾಡೋದಿಲ್ವಾ? ನಿಮಗೆ ಕಣ್ಣಿಗೆ ಕಂಡ್ರೂ ಕೂಡ ಕಾಣಿಸ್ದಂಗೆ ಓಡಾಡ್ತಾ ಇದ್ದೀರಾ? ಇಂಥವೆಲ್ಲ ನಿಮಗೆ ಕಣ್ಣಿಗೆ ಕಾಣಿಸೋದಿಲ್ವಾ? ಈಗಿರೋ ರಸ್ತೆಗಳು ಸಾಕಾಗ್ತಿಲ್ಲ ಓಡಾಡೋಕ್ಕೆ. ಅಂಥದ್ರಲ್ಲಿ ಈ ಬಸ್ಗಳಿಗೆ ತುಂಬ್ಕೊಂಡು ಹೋಗೋಕ್ಕೆ ಈ ರೀತಿ ಜಾಗನ ಯಾಕೆ ಬಿಟ್ಕೊಟ್ಟಿದ್ದೀರಿ? ಇದನ್ನು ಯಾಕೆ ನಿಲ್ಸೋಕ್ಕಾಗ್ತಾ ಇಲ್ಲ ಅಂದರೆ ಅಷ್ಟೊಂದು ಪ್ರಭಾವಿಗಳು ಮಾಡ್ತಾ ಇದ್ದಾರೆ ಅಲ್ಲಿ, ಅಷ್ಟೊಂದು ಭಯನ ನಿಮಗೆ ನಿಲ್ಸೋಕ್ಕಂಗಾದ್ರೆ ಇದು ಯಾರ ಕಡೆಯಿಂದ ಭಯ ಇದೆ? ಇದು ಯಾರ ಸಪೋರ್ಟ್ ಇದೆ ಇದಕ್ಕೆ? ಇದನ್ನು ದಯವಿಟ್ಟು ನಿಲ್ಲಿಸಿದ್ರೆ ಒಳ್ಳೇದಿದು. ಯಾಕಂದರೆ ಈ ಬಸ್ಗಳಿಗೆ ಈ RTOದವರು ಮತ್ತು ಒಂದು ಆಟೋದಲ್ಲಿ ಒಬ್ರು ಎಕ್ಸ್ಟ್ರಾ ಹಾಕೊಂಡು ಹೋದರೆ ದಂಡ ಹಾಕ್ತಾರೆ, ಒಂದು ಸಿಗ್ನಲ್ ಜಂಪ್ ಮಾಡಿದರೆ ದಂಡ ಹಾಕ್ತಾರೆ, ಒಂದು ಎಲಿಮೆಂಟ್ ಇಲ್ಲ ಅಂದರೆ ದಂಡ ಹಾಕ್ತಾರೆ. ಯಾಕಂದರೆ ಇಲ್ಲಿ ಕಣ್ಣಿಗೆ ಕಂಡರೂ ಕೂಡ ಎಲ್ಲರಿಗೂ ಕಣ್ಣಿಗೆ ಕಾಣಿಸುತ್ತೆ. ಕಣ್ಣಿಗೆ ಕಂಡರೂ ಕೂಡ ಇವತ್ತು ಕಾಣದಂಗೆ ಕಮಿಷನರ್ ಆಗಿರ್ಬೋದು, DCPಗಳಾಗಿರ್ಬೋದು, DG ಆಗಿರ್ಬೋದು, IGPಗಳಾಗಿರ್ಬೋದು, ಎಲ್ಲ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಏನಕ್ಕೋಸ್ಕರ ಅಧಿಕಾರದಲ್ಲಿದ್ದೀರಾ? ಈ ರೀತಿ ನೀವು ಎಲ್ಲದಕ್ಕೂ ಪರ್ಮಿಷನ್ ಕೊಡಂಗಿದ್ರೆ ಪ್ರತಿಯೊಬ್ಬರು ಇವತ್ತು ರೋಡಲ್ಲಿ ಬಂದು ಅಂಗಡಿ ಇಟ್ಕೊಂಡು ಕುತ್ಕೊಂತಿದ್ದಾರೆ. ಎಲ್ಲದಕ್ಕೂ ಪರ್ಮಿಷನ್ ಕೊಡಿ. ಇವತ್ತು ಎಷ್ಟೋ ಜನ ಇವತ್ತು ಫುಟ್ಪಾತಲ್ಲಿ ಪಾನಿಪುರಿ, ಚಿತ್ರಾನ್ನ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಎಲ್ಲದಕ್ಕೂ ಪರ್ಮಿಷನ್ ಕೊಡಿ. ನಾಳೆ ಗುಡಿಸ್ಲೂ ಹಾಕ್ತಾರೆ, ಅದಕ್ಕೂ ಪರ್ಮಿಷನ್ ಕೊಡಿ. ಇಂಥವ ರಸ್ತೆಯಲ್ಲಿ ಮಾಡಬಾರ್ದು. ಯಾಕೆ ನೀವು ಇವರಿಗೆ ದಂಡ ಹಾಕ್ತಾ ಇಲ್ಲ ಅಂದರೆ ಇವ್ರ ಕಡೆಯಿಂದ ನಿಮಗೆ ಎಷ್ಟು ಬರುತ್ತೆ? ಇದನ್ನು ಜನಗಳಿಗೆ ತಿಳಿಸ್ಕೊಡ್ಬೇಕು. ಯಾಕಂದರೆ ರಸ್ತೆ ಅದು ಯಾರಪ್ಪನ ರಸ್ತೆನೂ ಅಲ್ಲ, ಅದೇನವರು ಖಾಸಗಿ ಬಸ್ನವ್ರ ರಸ್ತೆ ಅಲ್ಲದು, ಯಾರಪ್ಪಂದು ರಸ್ತೆ ಅಂತ ಅದನ್ನು ಮಾಡಕ್ಕೆ ಬಿಟ್ಟಿದ್ದೀರಿ. ಇದಕ್ಕೆ ಪರ್ಮಿಷನ್ ಕೊಟ್ಟಾರೆ ಯಾರು? ಅನುಮತಿ ಕೊಟ್ಟವ್ರು ಯಾರು? ಹಂಗಾದ್ರೆ ರಸ್ತೆಯಲ್ಲಿ ನಿಮ್ಗಳಿಗೆ ಕಮಿಷನ್ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು. ಹಂಗಾದ್ರೆ ಇದನ್ನು ನಿಲ್ಲಿಸ್ಬೇಕು. ಇದು ಅಕ್ರಮವಾಗಿ ನಡೀತಾ ಇರತಕ್ಕಂಥ ಇದು ಒಂದು ಇದು ಕೆಲಸ, ಇದು ಅಕ್ರಮವಾಗಿ ನಡೀತಾ ಇದೆ. ಇದು ಸಕ್ರಮ ಅಂತ ಅಲ್ವೇ ಅಲ್ಲ. ಅದು ಲಾರಿಗಳು ಇರೋದು ಏನಕ್ಕೆ? ಮತ್ತೆ ಲಾರಿಗಳು ಏನು ಗೆಣಸು ತುಂಬ್ಕೊಂಡು ಹೋಗಕ್ಕೆ, ಆಲೂಗಡ್ಡೆ ಈರುಳ್ಳಿ ಮಾತ್ರ ತುಂಬ್ಕೊಂಡು ಹೋಗಕ್ಕೆ ಇರೋದು? ಲಾರಿಗಳು ಲಗೇಜ್ ತುಂಬ್ಕೊಂಡು ಹೋಗಕ್ಕಲ್ವ ಇರೋದು? ಇದನ್ನ ಯಾಕೆ ಬಿಟ್ರಿ ಪರ್ಮಿಷನ್ನು? ಬಸ್ಸುಗಳಲ್ಲಿ ಯಾಕೆ ತುಂಬ್ಕೊಂಡು ಹೋಗ್ಬೇಕು ಲಗೇಜು? ಬಸ್ಸುಗಳಲ್ಲಿ ತುಂಬ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಲಗೇಜ್ ಮಾತ್ರ. ಬಟ್ಟೆಗಳು ಒಂದು 25 ಕೆಜಿ ಒಳಗಡೆ ಲಗೇಜ್ ಇರಬೇಕು ಬಸ್ಸಲ್ಲಿ. ಅದು ಇಲ್ಲಿ ಈ ಬಸ್ ಅನಾಹುತ ಆಗೋದು ಏನಕ್ಕೆ? ಇಂಥವಕ್ಕೆ ಆಗೋದು. ದಯವಿಟ್ಟು ಖಾಸಗಿ ಬಸ್ಸಲ್ಲಿ ಹೋಗುವವರು ಭಾಳ ಡೇಂಜರು, ಎಚ್ಚರಿಕೆಯಿಂದ ಹೋಗಿ ಅಂತ ಕೇಳ್ಕೊತಿದ್ದೀನಿ. ಇಷ್ಟೊಂದು ಲಗೇಜು ಬಸ್ಸಲ್ಲಿ ತುಂಬಂಗಿಲ್ಲ. ನಮಸ್ಕಾರ.